ಶ್ರೀರಾಮನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 2160 ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ. ರೆಡ್ಡಿ ಶ್ರೀನಿವಾಸ್, ಗಂಗಾವತಿ. ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಶ್ರೀರಾಮನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2160 ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿಗಳನ್ನು ಮಂಜೂರಾತಿಗೊಂಡಿದೆ ಎಂದು ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ರೆಡ್ಡಿ ಶ್ರೀನಿವಾಸ್ ಹೇಳಿದರು. ಅವರು ಶ್ರೀರಾಮನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ರವಿವಾರದಂದು ಕರ್ನಾಟಕ ಸರ್ಕಾರದ ಮಹತ್ವ ಪಂಚ ಗ್ಯಾರಂಟಿ ಯೋಜನೆಗಳ ಶಿಬಿರ ಪ್ರಗತಿ ಪರಿಶೀಲನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಇನ್ನು 60 ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಪಡೆದುಕೊಳ್ಳುವಲ್ಲಿ ಕೆಲವು ತಾಂತ್ರಿಕ ಸಮಸ್ಯೆಗಳನ್ನು ಹೊಂದಿದ್ದು, ಕನಕಗಿರಿ ಹಾಗೂ ಗಂಗಾವತಿಯ ಸಿಡಿಪಿಒ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಸರ್ಕಾರದ 5 ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ಅರ್ಹತೆ ಹೊಂದಿದ ಫಲಾನುಭವಿಗಳಿಗೆ ತೊಂದರೆಯಾಗದಂತೆ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವಂತೆ ಇದೇ ಸಂದರ್ಭದಲ್ಲಿ ಸಚಿವ ಶಿವರಾಜ್ ತಂಗಡಗಿಯವರು ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಈಗಾಗಲೇ ಚಾಲನೆ ನೀಡಲಾಗಿದ್ದು, ರಸ್ತೆ, ಶುದ್ಧವಾದ ಕುಡಿಯುವ ನೀರು, ಒಳಚರಂಡಿಗಳ ಕಾಮಗಾರಿ, ಶೌಚಾಲಯ ಮತ್ತಿತರ ಮಹತ್ವ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವರ್ಣಿತಾ ನೇಗಿ, ಅಧಿಕಾರಿ ರಾಮರೆಡ್ಡಿ ಪಾಟೀಲ್, ಶ್ರೀರಾಮನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾಂತಪ್ಪ, ಉಪಾಧ್ಯಕ್ಷೆ ಹುಸೇನ್ ಬಿ, ಸದಸ್ಯರುಗಳಾದ ರೆಡ್ಡಿ ವೀರಾಜ್, ವಿ ವೆಂಕಟೇಶ್ ರಾವ್, ವಿಎಸ್ಎಸ್ಎನ್ ಅಧ್ಯಕ್ಷರು, ಪಟ್ಟಣ ಸಹಕಾರ ಬ್ಯಾಂಕಿನ ಅಧ್ಯಕ್ಷ ಸಿಎಚ್ ವೆಂಕಟ್ ರಾಮಕೃಷ್ಣ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಪಾಲ್ಗೊಂಡಿದ್ದರು.
ಈ ಒಂದು ಶಿಬಿರ ಯಾವುದೇ ಒಂದು ರಾಜಕೀಯ ಪಕ್ಷದ್ದಾಗಲಿ ಯಾವುದೇ ಒಂದು ಚುನಾವಣೆಯ ಸಭೆ ಅಲ್ಲ. ಇದು ನಮ್ಮ ಗ್ರಾಮ, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಆ ಫಲಾನುಭವಿಗಳನ್ನು ಒಗ್ಗೂಡಿಸ್ಕೊಂಡು ಇವತ್ತು ಅಧಿಕಾರಿಗಳಿಗೆ ಸಂವಾದ ಮಾಡಿ ಅವರು ಏನು ಸಮಸ್ಯೆಗಳಿದ್ದಾವೆ, ಫಲಾನುಭವಿಗಳಿಗೆ ಯಾರಿಗೆ ಈ ಒಂದು ಯೋಜನೆಗಳು ಬರ್ತಾ ಇಲ್ಲ, ಕೆಲವೊಂದು ರೇಷನ್ ಶಾಪ್ನಲ್ಲಿ ಏನು ಸಮಸ್ಯೆ ಇದ್ದಾವೆ, ಇವೆಲ್ಲವನ್ನು ಕೂಡ ಚರ್ಚೆ ಮಾಡಲಿಕ್ಕೆ ಈ ಒಂದು ಸಭೆಯನ್ನು ನಾವು ಕರೆದಿದ್ವಿ. ಅದು ಕೂಡ ವಿಶೇಷವಾಗಿ ಇವತ್ತು ನಾವು ಎಲ್ಲರೂ ಕೂಡ ಇವತ್ತು ಸ್ವಾಗತ ಮಾಡಬೇಕು, ಎಲ್ಲರೂ ಕೂಡ ಅಭಿನಂದಿಸಬೇಕು. ಏನಂದರೆ ಇವತ್ತು ನಮ್ಮ ಜಿಲ್ಲಾ ಪಂಚಾಯತ್ CEO ಅವರು ಬಂದಿದ್ದಾರೆ. ನಾನು ನಿಜವಾಗ್ಲೂ ಕೂಡ ಅವರು ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಬೇಕಂದ್ರೆ ಭಾಳ ಕಷ್ಟ. ಯಾಕಂದ್ರೆ ಅವರೊಂದು ಶೆಡ್ಯೂಲೇ ಭಾಳ ಇಡೀ ಎಂಟೈರ್ ಜಿಲ್ಲೆಯಲ್ಲಿ ಒಂದು ಆಡಳಿತ ನಡೆಸುವಂಥ ಅಧಿಕಾರಿ ಅವರು. ನಿಜವಾಗ್ಲೂ ಕೂಡ ಈ ಒಂದು ಶ್ರೀರಾಮನಗರಕ್ಕೆ ಬಂದರಂದ್ರೆ ನಾನು ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಲ್ಲ, ನಾನು ಶ್ರೀರಾಮನಗರ ಗ್ರಾಮಸ್ಥನಾಗಿ ಅವರು ಮತ್ತೊಮ್ಮೆ ಸುಸ್ವಾಗತ ಕೋರ್ತೇನೆ, ಅವ್ರಿಗೆ ಅಭಿನಂದನೆಗಳು ತಿಳಿಸ್ತೇನೆ. ಅದೇ ರೀತಿ ಇವತ್ತು ನಾವು ಗೃಹಲಕ್ಷ್ಮಿ ಒಂದು ಸ್ಕೀಮಿನ ಬಗ್ಗೆ ನಾನು ಇವತ್ತು ಶ್ರೀರಾಮನಗರದಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ನಲ್ಲಿ ಸುಮಾರು 2160 ಮಂದಿ ಫಲಾನುಭವಿಗಳಿಗೆ ತಾಯಂದ್ರಿಗೆ ಇವತ್ತು 2000 ರೂಪಾಯಿ ಮುಟ್ತಾ ಇದೆ. 2160 ಮಂದಿ ಮಹಿಳೆಯರಿಗೆ ಈ ಒಂದು ಸೌಲಭ್ಯ ತಗೊಂತಾ ಇದ್ದಾರೆ. ಇದರಲ್ಲಿ ನಮ್ಮ ಸಿ ಅವರು ಹೇಳಿದಂಗೆ 60 ಮಂದಿಗೆ ಬರ್ತಾ ಇಲ್ಲ. ಆ 60 ಮಂದಿ ಏನಂತಂದ್ರೆ, ಒಂದು ಅವರಿಗೆ ಕೆಲವು GST problem ಇದ್ದಾವೆ, ಬ್ಯಾಂಕಿನಲ್ಲಿ ಸೀಡಿಂಗ್ ಪ್ರಾಬ್ಲಮ್ಮು, ಆಮೇಲೆ eKYC ಈ ಪ್ರಾಬ್ಲಮ್ನಿಂದ ಕೆಲವೊಂದು ವಂಚಿತರಾಗಿದ್ದಾರೆ. ಅದಕ್ಕೆ ನಾವು ಇವತ್ತು ಏನು ಮಾಡಿದ್ವಿ ಅಂತಂದ್ರೆ ಇಲ್ಲಿ ಒಂದು ಕೌಂಟರ್ಗಳನ್ನು ಹಾಕಿದ್ವಿ. ಎಲ್ಲ ಡಿಪಾರ್ಟ್ಮೆಂಟು ತಾವೆಲ್ಲರೂ ಕೂಡ ರೇಷನ್ ಕಾರ್ಡ್ ಕೊಡ್ಬೇಕಂತ ಹೇಳಿ ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಆ ಒಂದು ರೇಷನ್ ಕಾರ್ಡನ್ನು ನಾವು ಇಲ್ಲಿ ಪರಿಶೀಲನೆ ಮಾಡಿ ಅತಿ ಶೀಘ್ರದಲ್ಲೇ ನಮ್ಮ ಎಲ್ಲ ಅಧಿಕಾರಿಗಳು ಇದ್ದಾರೆ ಇಲ್ಲಿ, ನಮ್ಮ CDP ಅವರು ಇಬ್ಬರು ಬಂದರೆ, ನಮ್ಮ ಗಂಗಾವತಿ ಮತ್ತು ಕನಕಗಿರಿ ಅವರು, ಅವರಿಗೆ ನಿರ್ದೇಶನ ಮಾಡ್ತೀನಿ, ಶ್ರೀರಾಮನಗರದಲ್ಲಿ ಒಬ್ಬ ಫಲಾನುಭವಿ ಕೂಡ ಈ ಒಂದು ಸ್ಕೀಮ್ನಲ್ಲಿ ವಂಚಿತರಾಗಬಾರ್ದು, 100ಕ್ಕೆ 100% ಕೊಡಬೇಕು. ತಾವೆಲ್ಲರೂ ಕೂಡ ಸಂಬಂಧಪಟ್ಟಂತ ಅಂಗನವಾಡಿ ಟೀಚರ್ ಇರ್ಬೋದು, ನಿಮ್ಮ ಸ್ಟಾಫ್ಗೆ ಹೇಳಿ ಇದೊಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಳ್ತೇನೆ. ತೊಂದರೆ ಕೊಡಲಾರ್ದಂಥ ರೀತಿಯಲ್ಲಿ ಇವತ್ತು ಬಂದಿಲ್ಲ ಅಂತ ನಾಳೆ ಕೊಡ್ರಿ, ನಾಡ್ದು ಕೊಡ್ರಿ. ಯಾಕಂದ್ರೆ ನಿಮ್ಗೇನು ಟೈಮ್ ಇಲ್ಲ. ಇವತ್ತು ರೇಷನ್ ಶಾಪ್ ಬರೀ 6 ದಿನ ಕೊಡಬೇಕು, 5 ದಿನ ಕೊಡ್ಬೇಕಂತೇಳಿ ನಿಮ್ಗೇನು ಟೈಮ್ ಇಲ್ಲ. ನೀವು ತಿಂಗಳ ಪೂರ್ತಿ ಕೊಡಬೇಕು, ಫುಡ್ ಇರೋ ಮಟ್ಟ ಕೊಡಬೇಕು. ಈಗ ನೀವೇನ್ ಮಾಡ್ತಾ ಇದೀರ ಅಂದ್ರೆ, ಫುಡ್ ಬಂದ ಕೂಡಲೇ ಒಂದೇ ಸಲ ಒಂದ್ ದಿವಸ ಟಿಕೆಟ್ ಕೊಡೋದು, ಒಂದ್ ದಿವಸ ರೇಷನ್ ಕೊಡೋದು ಮಾಡ್ತಾ ಇದ್ದೀರಿ. ನೀವು ಕೊಡ್ರಿ, ನೀವು ಟಿಕೆಟ್ ನಿಮ್ಮ ರೂಲ್ ಪ್ರಕಾರ ನೀವು ಮಾಡ್ರಿ. ಬಟ್ ಏನಾದ್ರು ದಿನಗಳು ಹೆಚ್ಚಿಗೆ ಮಾಡ್ರಿ, ದಿನಗಳನ್ನು ಹೆಚ್ಚಿಗೆ ಮಾಡ್ರಿ. ಬರೀ 6 ದಿನ 5 ದಿನ ಅಲ್ಲ, 25 ದಿನ ಕಂಪಲ್ಸರಿ ಕೊಡಬೇಕು. ನೀವು ಅಂಗಡಿಯಲ್ಲಿ ಇರಬೇಕು. ಅದೇ ರೀತಿ 1 ಗ್ರಾಮು ಕೂಡ ತೂಕದಲ್ಲಿ ವ್ಯತ್ಯಾಸ ಆಗಬಾರ್ದು. 1 ಗ್ರಾಮ್ ಒಂದು ಅರ್ಧ ಕೆಜಿ ಕಡಿಮೆ ಕೊಟ್ಟಿನಿ, ಪಾವು ಕೆಜಿ ಕಡಿಮೆ ಅಂತ ಏನು ಕಂಪ್ಲೇಂಟ್ಸ್ ಇಲ್ಲ. ಬಟ್ ಬೇರೆ ಅಂಗಡಿಯಲ್ಲಿ ಇದಾವೆ. ಒಂದು ಅರ್ಧ ಕೆಜಿ ಆಗಲಿ ಪಾವು ಕೆಜಿ ಆಗಲಿ ಕಮ್ಮಿ ಕೊಡೋದಾಗ್ಲಿ ಯಾವುದೇ ರೀತಿ ದಯಮಾಡಿ ಮಾಡಬೇಡ್ರಿ. ನಿಮಗೆ ಬಂದಂಥ ಸರ್ಕಾರದಿಂದ ಬಂದಂಥ ರೇಷನನ್ನು ನಮ್ಮ ಸರ್ಕಾರಕ್ಕೆ ಇಲ್ಲಿರುವಂಥ ನಮ್ಮ ಶಾಸಕರು, ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಅವರಿಗೆ ಒಳ್ಳೆಯ ಹೆಸರು ತಂದು ಕೊಡ್ಬೇಕಂತೇಳಿ ನಾನು ಎಲ್ಲ ರೇಷನ್ ಶಾಪ್ ಓನರ್ಗೆ ಕೈ ಮುಗಿದು ಕೇಳ್ಕೊಳ್ತೇನೆ ತಮ್ಮೆಲ್ಲರ ಪರವಾಗಿ. ಕರೆಂಟ್ನಲ್ಲಿ ಏನಾದರೂ ತಮಗೆ ವ್ಯತ್ಯಾಸಗಳಿತ್ತಂದರೆ ಇಲ್ಲಿರುವಂಥ ಸೆಕ್ಷನ್ ಆಫೀಸರ್ಗಳು, ಲೈನ್ಮ್ಯಾನ್ಗಳು ಇದ್ದಾರೆ. ಏನಾದರೂ ಬಿಲ್ನಲ್ಲಿ ಏನಾದರೂ ವ್ಯತ್ಯಾಸ ಇತ್ತಂದರೆ ತಾವು ದಯಮಾಡಿ KEB office ಹತ್ರ ನೀವು ಹೋಗಿ ಅಲ್ಲಿ ಅಪ್ಲಿಕೇಶನ್ ಕೊಟ್ಟರೆ, ಇಲ್ಲ ನಾವಿರ್ತೀವಿ, ನಮ್ಗೆ ಅಪ್ಲಿಕೇಶನ್ ಕೊಟ್ಟರೆ ನಾವು ಅದನ್ನು ಸರಿ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೂ ಒಂದು ವಿಶೇಷವಾಗಿ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಅಂದರೆ ತಾವೆಲ್ಲ ತಾಯಂದಿರು ಇವತ್ತು ನಿಜವಾಗಲೂ ಕೂಡ ಏನು ಚುನಾವಣೆ ಬಂದಾಗ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಅವರು ಇವತ್ತು ಶಕ್ತಿ ಯೋಜನೆ ಯಾವ ರೀತಿ ಯಶಸ್ವಿ ಆಗುತ್ತೆ ಅಂತೇಳಿ ಒಂದು ಕನ್ಫ್ಯೂಸ್ ಇತ್ತು. ಯಾಕಂತಂದರೆ ಇಷ್ಟೊಂದು ಜನರಿಗೆ ಫ್ರೀಯಾಗಿ ಉಚಿತವಾಗಿ ಬಸ್ ಅಂತಂದರೆ ನಿಜವಾಗಲೂ ಕೂಡ ಈ ದೇಶದಲ್ಲಿ ಯಾವ ರಾಜ್ಯ ಕೂಡ ಯಾವ ಸ್ಟೇಟು ಕೂಡ ಉಚಿತವಾಗಿ ಮಹಿಳೆಯರಿಗೆ ಫ್ರೀ ಕೊಡುವಂಥ ಯೋಜನೆ ಅದು ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಕರ್ನಾಟಕ ಮಾಡ ಅಂತ ಹೇಳ್ತೀವಿ. ಈ ಒಂದು ಸಂದರ್ಭದಲ್ಲಿ ತಾಯಂದಿರ ಪರವಾಗಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮತ್ತು DK Shivakumar ಸಾಹೇಬರು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲರೂ ಕೂಡ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ನೋಡ್ರಿ, ಇವತ್ತು ತಾವು ರಾಯಚೂರು ಹೋಗ್ತಾ ಇದ್ದೀರಿ, ಧರ್ಮಸ್ಥಳ ಹೋಗ್ತಾ ಇದ್ದೀರಿ, ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಾ ಇದ್ದೀರಿ, ಬೆಂಗಳೂರು ಹೋಗ್ತಾ ಇದ್ದೀರಿ, ಉಡುಪಿ ಹೋಗ್ತಾ ಇದ್ದೀರಿ, ಹೌದಲ್ರಿ? ಹೋಗ್ತಾ ಇದ್ದೀರಲ್ಲಮ್ಮ? ನಿಮ್ಗೆ ಯಾರಾದರೂ ದುಡ್ಡು ಕೇಳ್ತಾ ಇದ್ದಾರಾ? ಯಾರೂ ಇಲ್ಲ. ಅದೇ ರೀತಿ ಇವತ್ತು ನಮ್ಮ ಶ್ರೀರಾಮನಗರದಲ್ಲಿ ಭಾಳಷ್ಟು ಸಮಸ್ಯೆ ಏನಾಯ್ತು ಅಂತಂದರೆ ಕೆಲವೊಂದು ಎಕ್ಸ್ಪ್ರೆಸ್ ಬಸ್ಗಳು ನಿಂದಿರ್ತಾ ಇಲ್ಲ. ನಾವು ನಮ್ಮೆಲ್ಲ ಹಿರಿಯರೆಲ್ಲರೂ ಕೂಡ ಆ ಒಂದು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಕೆಲವೊಂದು ಬಸ್ಗಳನ್ನು ನಾವು ನಿಂದಿರಿಸಿದ್ವಿ. ಅದೇ ರೀತಿ ಶಾಲೆ ಹುಡುಗರಿಗೆ ಒಂದು ತೊಂದರೆ ಆಗುತ್ತೆ ಅಂತೇಳಿ ಒಂದು ವಿಶೇಷವಾದಂಥ ಬಸ್ಸನ್ನು ಸಿದ್ದಾಪುರದಿಂದ ಶ್ರೀರಾಮನಗರ ಮತ್ತು ಇಲ್ಲೆಲ್ಲ CNR college ಮತ್ತು ಬೊಬ್ಬ ರಾಮಚಂದ್ರ ಸ್ಕೂಲು, ಮರಳಿ, ಪ್ರಗತಿನಗರ ಈ ರೀತಿ ಒಂದು ಬಸ್ಸು ಬೆಳಗ್ಗೆ 8:15ಕ್ಕೆ ಇಲ್ಲಿ ಶ್ರೀರಾಮನಗರಕ್ಕೆ ಬರ್ತದೆ.
ಅದೇ ರೀತಿ ಇಲ್ಲಿ ಅಧಿಕಾರಿಗಳು ಕೂಡ ಬಂದಾರೆ, ಯಾರು ನಮ್ಮ RTC department depot ಮ್ಯಾನೇಜರ್ಗಳು ಬಂದಾರೆ. ನಾನು ತಮ್ಮಲ್ಲಿ ಎಲ್ಲ ಊರಿನ ಪರವಾಗಿ ನಾನು ಕೇಳೋದೇನೆಂದರೆ, ಪ್ರತಿಯೊಂದು ಬಸ್ಸು, ತಾಲೂಕು ಎಕ್ಸ್ಪ್ರೆಸ್ ಅಂತ ಇಲ್ಲ, ಪ್ರತಿಯೊಂದು ಬಸ್ಸು ತಾವು ಎಲ್ಲ ನಿಂದಿರಿಸಬೇಕು. ಇಲ್ಲಿ ಮಹಿಳೆಯರಿಗೆ ಆಸ್ಪತ್ರೆಗೆ ಹೋಗಲಿಕ್ಕೆ ಬೇರೆ ಬೇರೆ ಕಾರಣಗಳಿಂದ ಟ್ರಾವೆಲಿಂಗ್ ಮಾಡೋಕ್ಕೆ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಅದಕ್ಕೆ ತಾವು ಬಸ್ಸುಗಳನ್ನು ನಿಂದ್ರಿಸೋ ವ್ಯವಸ್ಥೆ ಮಾಡಬೇಕು. ಆಮೇಲೆ ಸ್ಟಾರ್ ಇನ್ಸ್ಪೆಕ್ಟರ್ನ ನೀವು ಇಲ್ಲಿ ನಿಯೋಜನೆ ಮಾಡಬೇಕು. ಆದರೆ 4 ಶಾಪ್ಗಳಿದಾವೆ ನಮಗೆ, 4 ನ್ಯಾಯಬೆಲೆ ಅಂಗಡಿಗಳಿದ್ದಾವೆ. ಆ 4 ನ್ಯಾಯಬೆಲೆ ಅಂಗಡಿಯವರು ವಿತರಣೆ ಮಾಡ್ತಾ ಇದ್ದಾರೆ, ಆದರೆ ಸಮಯ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ನಾನು ಎಲ್ಲ ತಾಯಂದ್ರಿಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ನ್ಯಾಯಬೆಲೆ ಅಂಗಡಿಯಲ್ಲಿ ಗೃಹಲಕ್ಷ್ಮಿ ಅದರಲ್ಲಿ ನಾವು ಇವತ್ತು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಏನು ನಮ್ಮ ಸರ್ಕಾರ ನಿಮಗೆ ಆಶ್ವಾಸನೆ ಕೊಟ್ಟೆ, ಅದೇ ರೀತಿ ನಾವು ಇವತ್ತು 10 ಕೆಜಿ ಕೊಡ್ತಾ ಇದ್ದೀವಿ. ಒಂದು 5 ಕೆಜಿ ವ್ಯತ್ಯಾಸ ಇರುವಾಗ 170 ರೂಪಾಯಿ ಹಂಗೆ ತಮ್ಮ ಅಕೌಂಟ್ಗೆ ನೇರವಾಗಿ DBT ಮುಖಾಂತರ ಮಾಡಿದ್ವಿ. ಈಗ ಅದು ಸಮಸ್ಯೆ ಬಗೆಹರಿದೆ. ಈಗ 3 ಕೆಜಿ ಜೋಳ ಮತ್ತು 7 ಕೆಜಿ ಅಕ್ಕಿಯನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಇದು ಇನ್ನೂ ಒಂದೇನಂದ್ರೆ ರೇಷನ್ ಶಾಪ್ನಲ್ಲಿ ಸಮಸ್ಯೆ ಇದೆ. ರೇಷನ್ ಶಾಪ್ನವರು ಇವತ್ತು ನಮ್ಮ ರೇಷನ್ ಶಾಪು ಟೈಮಿಂಗ್ಸ್ ಏನು, ಟೈಮಿಂಗ್ಸ್ ಏನಂತಂದ್ರೆ ಬೆಳಗ್ಗೆ ಮುಂಜಾನೆ 6 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಮಟ್ಟ ತೆಗಿಬೇಕು. ಆ ತಿಂಗಳ ಪೂರ್ತಿ ತೆಗಿಬೇಕು. ಈಗೇನಾಗಿದೆ, ಅದು ಸರ್ವರ್ ಏನಿದೆ, ಸರ್ವರ್ ಕೂಡ ಇವತ್ತು 6 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಆಗಿದೆ. ಈಗೇನಾಗಿದೆ ಅಂದ್ರೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ಮಟ್ಟ ಕೊಡಬೇಕಂತೇಳಿ ಒಂದು ಆದೇಶ ಆಗಿದೆ. ಏನ್ರಿ ರೇಷನ್ ಶಾಪ್ನವರು, ದಯಮಾಡಿ ನೀವು, ನಾನು ರೇಷನ್ ಶಾಪ್ನವರಲ್ಲಿ ಕೈ ಮುಗಿದು ಕೇಳುವುದೇನೆಂದ್ರೆ, ನೀವು ನಿರಂತರವಾಗಿ ಈ ಒಂದು ರೇಷನನ್ನು ಕರೆಕ್ಟಾಗಿ ತಿಂಗಳ ಪೂರ್ತಿ ಕೊಡಬೇಕು. ಯಾವುದೇ ರೀತಿ ನೀವು 5 ದಿನ ಅಷ್ಟೇ ರೇಷನ್ ಖಾಲಿ ಆಗ್ಯಾವ ಅಂತೇಳಿ ಯಾವುದೇ ರೀತಿ ಆ ರೀತಿ ಮಾತುಗಳು ಬರ್ತಾ ಇದ್ದಾವೆ, ಆ ರೀತಿ ಅನ್ನಬಾರ್ದು ತಾವು. ಯಾಕಂದ್ರೆ ಇವತ್ತು ರೇಷನ್ ತೆಗಿಬೇಕಂತಂದ್ರೆ ಇವತ್ತು ನಮ್ಮ ತಾಯಂದಿರು ಒಂದು ದಿನ ಕೂಲಿ ಕೆಡಿಸ್ಕೊಂಡು ಅವ್ರು ಈ ಕೆಲಸದಾಗ ನಿಂದಿರ್ಬೇಕಾಗುತ್ತೆ. ಇನ್ನು ಮೇಲೆ ನೀವು ಅದು ನಿಂದಿರೋದೇ ಅವಶ್ಯಕತೆ ಇಲ್ಲ. ನೀವು ರಾತ್ರಿ 10 ಗಂಟೆಗೆ ಹೋಗಿದ್ರು ಕೊಡ್ತಾರೆ, ಯಾಕಂದ್ರೆ ಸರ್ವರ್ ಓಪನ್ ಆಗುತ್ತೆ. ಅದಕ್ಕೆ ತಿಂಗಳ ಪೂರ್ತಿ ನೀವು ವಿತರಣೆ ಮಾಡಬೇಕು. ದಯಮಾಡಿ ಭಾಳಷ್ಟು ಕಂಪ್ಲೇಂಟ್ಗಳಿದಾವೆ ಈ ರೇಷನ್ ಶಾಪ್ನವರು, ದಯಮಾಡಿ ನೀವು ಕೂಡ ನಮ್ಮ ಊರಿನವರೇ, ಆಮೇಲೆ ಫುಡ್ ಡಿಪಾರ್ಟ್ಮೆಂಟ್ ಅವರು ಕೂಡ ಹೇಳ್ತೀವಿ. ಅದೇ ರೀತಿ ಇಲ್ಲಿ ನಮ್ಮ ಶ್ರೀರಾಮನಗರ 2ನೇ ವಾರ್ಡ್ನಲ್ಲಿ ಗುಂಟಕಲ್ ಕ್ಯಾಂಪ್ನಲ್ಲಿ ಅವರು ಅಲ್ಲಿರುವಂಥ ಕುಟುಂಬಗಳು ಸುಮಾರು 200-300 ಕುಟುಂಬಗಳು 3 ಅಂಗಡಿಗೆ ಕನೆಕ್ಷನ್ ಇದ್ದಾವೆ. 3 ಅಂಗಡಿ ಕನೆಕ್ಷನ್ ಅಲ್ಲಿಂದ ಪರದಾಡಬೇಕಂದ್ರೆ ಸುಮಾರು 2-3 ಕಿಲೋಮೀಟರ್ ಬಂದು ಅವರು ತೊಂದರೆ ಆಗ್ತದೆ ಅಂತೇಳಿ ಈ ತಿಂಗಳಿನಿಂದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು ಒಂದು ಆದೇಶದ ಮೇರೆಗೆ ನಮ್ಮ ಸಚಿವರು ಏನು ಫುಡ್ ಡಿಪಾರ್ಟ್ಮೆಂಟ್ ಅವರು ಡೈರೆಕ್ಷನ್ ಕೊಟ್ಟಿದ್ರು. ಈ ತಿಂಗಳಿನಿಂದ ಗುಂಟಕಲ್ ಕ್ಯಾಂಪ್ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ ಈ ಒಂದು ಫುಡ್ ವಿತರಣೆ ಕಾರ್ಯಕ್ರಮ ಆಗ್ತಾ ಇದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀವಿ. ಅದಕ್ಕೆ.
ಆರೋಗ್ಯದ ಬಗ್ಗೆ ಕೆಲವೊಂದು ಸಂಘ ಸಂಸ್ಥೆಗಳಂದರೆ ನಾನು ಲಯನ್ಸ್ ಕ್ಲಬ್ ಬಗ್ಗೆ ಮಾತಾಡ್ತೀನಿ. ಇಂಥ ಸಂಘ ಸಂಸ್ಥೆಗಳು ಬಹಳ ಇದ್ದಾವೆ. ಈ ಆರೋಗ್ಯದ ಬಗ್ಗೆ ನಾವು ದಿನಾಂಕ 16 ಜುಲೈ 2025 ಬುಧವಾರ, ನಾಡ್ದು ಬುಧವಾರ ಬೆಳಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಲಯನ್ಸ್ ಕ್ಲಬ್ ಬೆಂಗಳೂರು ಮತ್ತು ಲಯನ್ಸ್ ಕ್ಲಬ್ ಗಂಗಾವತಿ ಮತ್ತು ಬೆಂಗಳೂರು ವೈದೇಹಿ ಆಸ್ಪತ್ರೆ, ಹೈದರಾಬಾದ್ನ ಗ್ರೇಸ್ ಕ್ಯಾನ್ಸರ್ ಫೌಂಡೇಶನ್ ಅವರು ಎಲ್ಲರೂ ಸೇರಿ ನಾವು ಒಂದು ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ ಶ್ರೀರಾಮನಗರದಲ್ಲಿ AKRD ಕಾಲೇಜಿನಲ್ಲಿ ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉಪಯೋಗಿಸಬೇಕು. ಏಕೆಂದರೆ ಇದರಲ್ಲಿ ಮುಖ್ಯವಾಗಿ ಇತ್ತೀಚಿನ ಕಾಲದಲ್ಲಿ ಕ್ಯಾನ್ಸರು ಬಹಳ ಮಹಾಮಾರಿ ಆಗಿದೆ. ಈ ಕ್ಯಾನ್ಸರ್ದ ಭಯ ಆಗಿದ್ದವರು ಬಹಳ ಮಂದಿ ಇದ್ದಾರೆ. ಅದರಲ್ಲಿ ನಮ್ಮ ಅಕ್ಕನವರು ಕೂಡ ಇದ್ದಾರೆ. ಅದಕ್ಕೋಸ್ಕರ ನಾವೇನು ಮಾಡಿವಿ ಅಂದರೆ, ಈ ಗ್ರೇಸ್ ಕ್ಯಾನ್ಸರ್ ಫೌಂಡೇಶನ್ ಅವರು ಹೈದರಾಬಾದ್ ಅವರನ್ನ ಕರೆಸಿ ಈ ಕ್ಯಾನ್ಸರ್ ಅಂದರೆ ಈ ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ನ ಮೊದಲನೇದಾಗಿ ಗೊತ್ತಾಗ್ತಾ ಇದೆ. First stage, second stage, third stage ಅಂತ ಇರ್ತದೆ. ಅದಕ್ಕಾಗಿ ಈ ಫಸ್ಟ್ ಸ್ಟೇಜ್ನಲ್ಲೇ ಗೊತ್ತಾಗ್ತದೆ ಇದು ಉಪಯೋಗಿಸ್ಕೊಂಡಿದ್ರೆ. ದಯಮಾಡಿ ತಾವೆಲ್ಲರೂ ಕೂಡ AKRD college 16ನೇ ತಾರೀಕು ಬುಧವಾರ ತಾವೆಲ್ಲರೂ ಬರಬೇಕು. ಅದಲ್ಲದೆ
ನಾವು ಅವರು ನಿಮ್ಮ ಇನ್ಸ್ಪೆಕ್ಟ್ರು ಬಂದು ಹೇಳಿದ್ರೆ ಅವ್ರು ಕುತ್ತಿಗೆ ಹಿಡ್ಕೊಂಡು ಎಳೆದು ನಾವು ಒಳಗೆ ಇರಿಸೋ ಪರಿಸ್ಥಿತಿ ಬಂತು. ಸ್ವಲ್ಪ ಯಾರನ್ನ ಒಬ್ಬ PC ಅವ್ರು ಕಾನ್ಸ್ಟೇಬಲ್ಗೆ 8 ಗಂಟೆಲಿಂದ 11 ಗಂಟೆ ತನಕ ಅವರು ಸ್ವಲ್ಪ ಆ ಹುಡುಗರು ಡೋರ್ ಬಸ್ಸೆಲ್ಲ ಖಾಲಿ ಇರ್ತದೆ ಸರ್. ಅವ್ರು 10 ಮಂದಿ ಹುಡುಗರು ಒಳಗೆ ಹೋಗಂಗಿಲ್ಲ. ನಾವು ಇಲ್ಲೇ ಡೋರ ನಿಂತ್ರೆ ಮಜಾ ಐತೆ ಅಂತಾರೆ ನಮಗೆ ಅಂತಾರೆ ಅವ್ರು. ಅದೊಂದು ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ಸರ್ ನೀವು. Thank you sir.
ಇನ್ನೊಂದು ಎಕರೆ ಸ್ಯಾಂಕ್ಷನ್ ಮಾಡಬೇಕು. ನಮ್ಗೆ ಆಪಿಲ್ ಗಾಡಿಯಲ್ಲಿ ಒಂದು ಟ್ರಾಕ್ಟರ್ ಕೊಡಬೇಕು. ನಮ್ಮ ರೆಡ್ಡಿ ಶ್ರೀನಿವಾಸ್ ಸರ್ ನಮಗೆ ಶ್ರೀರಾಮನಗರಲ್ಲಿ ದಿನನಿತ್ಯ ಬೆಳಗಾದ ತಕ್ಷಣ ನಾನು ಎಷ್ಟೊತ್ತು ಫೋನ್ ಮಾಡಿದ್ರು ಕೂಡ ನಾನು ಕೆಲಸ ಮಾಡಿಕೊಟ್ಟಾರೆ. ಹಿಂಗೆ ಶ್ರೀರಾಮನಗರ ಇನ್ನೂ ಮುಂದುವರಿಬೇಕು. ನಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಏನೇ ಎಲ್ಲರೂ ರೆಡ್ಡಿ ಶ್ರೀನಿವಾಸ್ ಸರ್ ಈ ಕೆಲಸ ಹೇಳಿದ್ರೆ ಸಣ್ಣ ಹುಡುಗರಿದ್ದ ವಿದ್ಯೆಯಲ್ಲಿದ್ದ ಎಲ್ಲ ಮಾಡ್ತಾರೆ. ಇದೇ ಥರ ನಮ್ಮ ಶ್ರೀರಾಮನಗರ ಇನ್ನೊಂದು ಸಣ್ಣ ಕೆಲಸ ಐತೆ ರೆಡ್ಡಿ ಶ್ರೀನಿವಾಸ್ ಅವ್ರಿಗೆ. ನಮಗೆ ಶ್ರೀರಾಮನಗರ ಬೆಳೆದಿದೆ, ಒಂದು ಲೈನ್ ಮ್ಯಾನ್ಗಳು ಬೇಕಾಗಿದ್ದಾವೆ ರೆಡ್ಡಿ ಶ್ರೀನಿವಾಸ್ ಅವ್ರಿಗೆ.
ಇವತ್ತು ಅದೇ ಸ್ಥಾನದಾಗ ಇರ್ಬೇಕಂದ್ರೆ ಅವರೇ ಕಾರಣ. ಒಂದು ಇನ್ನೊಂದು ಏನಂದ್ರೆ ನಮ್ಗೆ ಬಡವ್ರ ರೀತಿ ಮೇಲೆ ನಮ್ಮ ಕಾಂಗ್ರೆಸ್, ನಮ್ಮ ಸಿದ್ದರಾಮಯ್ಯ ಸರ್ಕ್ಕಿಂತ ನಮ್ಮ ಶಿವರಾಜ್ ತಂಗಡಿ ಅವರು ಅದರಲ್ಲ, ನಮ್ಮ ಗ್ರಾಮನ ಹೆಂಗಂದ್ರೆ ಅಷ್ಟು ತವರು ಮನೆ ಅಂತಾನೆ ನೋಡ್ಕೊತಾ ಇದ್ದಾರೆ.
ಅವ್ರಿಗೆ ಮಾತ್ರ ನಾವು ತುಂಬ ತುಂಬ ಹೇಳ್ಬೇಕಂದ್ರೆ ದೊಡ್ಡ ನಮಸ್ಕಾರ ಮಾಡಬೇಕು. ನಮ್ಮ ರೆಡ್ಡಿ ಶ್ರೀನಿವಾಸ್ ಅವರು, ರೆಡ್ಡಿ ಅಲ್ಲಿದ್ದ ಶ್ರೀನಿವಾಸ್ ಅವರ ಹಿರಿಯ ಸಾವುಕಾರಾಗಲಿ, ಇವರೆಲ್ಲ ಹಿರಿಯರಾದಂಥವ್ರು ನಮ್ಮ ಗ್ರಾಮ ಪಂಚಾಯತಿ ಮಾತ್ರ ಭಾಳ ಒಳ್ಳೆ ರೀತಿಯಿಂದ ನೋಡ್ಕೊಂತ ಇರ್ತಾರೆ. ಇದು ಅಂತ ಹೆಣ್ಮಕ್ಳಾದಂಥವ್ರು ಎಲ್ಲರೂ ಕೂಡ ಮನಸ್ಸಿನಾಗ ಇಟ್ಕೊಂಡು ಅವ್ರನ್ನೆಲ್ಲರನ್ನೂ ಒಂದ್ಸಲ ನಮಸ್ಕಾರ ಅಂತನಲ್ಲ, ನೀವು ಹೊಟ್ಟೆಗೆ ಊಟ ಮಾಡ್ಕೊಂತ ವಿಶ್ವಾಸ ಕೂಡ ಇಟ್ಕೋಬೇಕಂತ ಕೇಳ್ಕೊಂತ ಇದ್ದೇನೆ. ಇಲ್ಲಿಗೆ ನನ್ನ ನಮಸ್ಕಾರಗಳು.